ಯಾರೋ ಒಬ್ಬ ರೈತರು ಬಂದು ಕೇಳ್ದ, ಮತ್ತು ಮೋದಿ ಅವ್ರದ್ದು ಏನು ಜವಾಬ್ದಾರಿ ಇಲ್ವೇನ್ರಿ? ಈಗ ಎಲ್ಲನೂ ಕೂಡ ಖರ್ಗೆ ಸಾಹೇಬ್ರು ಮಾಡಬೇಕು, ರಾಹುಲ್ ಗಾಂಧಿ ಅವ್ರು ಮಾಡಬೇಕು ಅಂದರೆ ಮೋದಿ ಮತ್ತು ಶಾ ಅವ್ರಿಗೆ ಏನು ಕತ್ತೆ ಕಾಯಕ ಆಯ್ಕೆ ಮಾಡಿ ಕಳಿಸಿರೋದು ನೀವೆಲ್ಲರೂ?
ಅಮಿತ್ ಶಾ ಮತ್ತು ಏನಪ್ಪ ಮೋದಿ ಅವರು ಏನು ಕತ್ತೆ ಕಾಯ್ತಾ ಇದ್ದಾರೆ ಅಂತಂತೀರಿ. ನಾ ಅಂತೀನಿ, ನೀವು ಒಂದು ಮಂತ್ರಿಯಾಗಿ ಈ ವರ್ಡ್ಸ್ ಯೂಸ್ ಮಾಡಬಾರ್ದು, ನಿಮಗೆ ಶೋಭೆ ತರಲ್ಲ. ಪ್ರಧಾನಮಂತ್ರಿಗೆ, ಗೃಹ ಮಂತ್ರಿಗೆ ಈ ವರ್ಡ್ಸ್ ಏನು ಅಂದಿರಿ, ಕತ್ತೆ ಕಾಯೋದು ಶೋಭೆ ತರಲ್ಲ. ನಾನು ನಿಮಗೆ ಹೇಳ್ತಾ ಇದ್ದೀನಿ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ನೇತಾ ಆದಂಥ ರಾಹುಲ್ ಗಾಂಧಿಯವರು ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ಕೇರಳದಿಂದ ದಕ್ಷಿಣ ಭಾರತ ಎಲೆಕ್ಟ್ ಆಗಿ ಹೋಗಿದ್ದಾರೆ. ಇನ್ನೊಬ್ಬರು ನಿಮ್ಮ ಮಾವನಾದಂಥ ರಾಧಾಕೃಷ್ಣ ದೊಡ್ಡಮನಿಯವರು ಲೋಕಸಭೆಗೆ ಇಲ್ಲಿಂದ ಏನಪ್ಪ ಎಲೆಕ್ಟ್ ಮಾಡಿ ಹೋಗಿದ್ದಾರೆ. ಇವರೇನು ದೆಹಲಿಯಲ್ಲಿ ಕತ್ತಿ ಕಾಯ್ತಾ ಇದ್ದಾರೆ? ಮೊನ್ನೆ ತಾನೇ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಂದು ಬರ ಪರಿಹಾರದ ವೀಕ್ಷಣೆ ಮಾಡಿ ಹೋದರು. ಹೆಲಿಕಾಪ್ಟರ್ನಲ್ಲಿ ವೀಕ್ಷಣೆ ಮಾಡಿದರು, ಕೆಳಗಿಳೋದಂತೂ ಮಾಡಲಿಲ್ಲ, ಮೀಟಿಂಗ್ ತೊಗೊಂಡು ಹೋದರು. ಅದೇ ನಾವು ಹೇಳ್ತಕ್ಕಂಥ ವಿಷಯ ಇಷ್ಟೇ, ಎರಡು ಸಾವಿರ ಎರಡು ಸಾವಿರ ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲವೇ ಬಿಡುಗಡೆ ಮಾಡಿಲ್ಲ, ಲೇಟ್ ಆಗ್ತಾ ಇದೆ. ಇದನ್ನು ರೈತರೆಲ್ಲ ಕಂಗಾಲಾಗ್ತಾ ಇದ್ದಾರೆ. ನಿನ್ನೆ ಇಬ್ಬರು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು, ಒಂದು ಜೇವರ್ಗಿನಲ್ಲಿ ಮತ್ತೇನಪ್ಪ ಅಂದ್ರೆ ಹೇರೂರಿನಲ್ಲಿ ಇಬ್ಬರು ಏನಪ್ಪ ಅಂದ್ರೆ ಆತ್ಮಹತ್ಯೆ ಮಾಡಿ ಪೇಪರ್ಲಿ ಓದಿದೆ ನಾನು. ನಾನು ಹೇಳ್ತಕ್ಕಂಥ ಇಷ್ಟೇ, ಪ್ರಿಯಾಂಕ್ ಖರ್ಗೆ ಅವರು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಬಂದ ನಂತರ ನಾವು ಬಿಡುಗಡೆ ಮಾಡ್ತೇವೆ ಅಂತ ಮಾತ್ರ ಹೇಳಿದ್ದಾರೆ. ಅದೇ ಸರ್ವೆ ರಿಪೋರ್ಟ್ ಮಾಡ್ಲಿಕ್ಕೆ ಎಷ್ಟು ದಿವಸ ನಿಮ್ಗೆ? ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ನಾವು ಎಷ್ಟು ದಿವಸ ಸರ್ವೆ ಮಾಡ್ಲಿಕ್ಕೆ ನಿಮ್ಗೆ? ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇದೆ, ತಾಲೂಕು ತಹಸೀಲ್ದಾರ್ ಇದ್ದಾರೆ, ಡಿ ಸಿ ಇದ್ದಾರೆ, ರೆವೆನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ಗಿರ್ದಾವರ್ ಇದ್ದಾರೆ, ವಿ ಎ ಇದ್ದಾರೆ, ತಲಾಟಿ ಇದೆ, ಎಲ್ಲ ಇದ್ರು ಸರ್ವೆ ಒಂದೆರಡು ಮೂರು ದಿವಸ ಕೂತ್ ಮಾಡ್ಬೋದಲ್ಲ. ಇಷ್ಟು ಲೇಟ್ ಆದ್ರೆ ಹೆಂಗೆ? ನೀವು ಪ್ರಿಯಾಂಕ್ ಖರ್ಗೆ ಮುಂಜಾನೆ ಬರ್ತೀರಿ, ಸಾಯಂಕಾಲ ಮುಂಜಾನೆ ಪ್ಲೇನಿಗೆ ಬಂದು ಸಾಯಂಕಾಲ ಪ್ಲೇನಿಗೆ ಹೋಗ್ತೀರಿ, ಕೆಲಸ ಹೆಂಗಾಗ್ತದ? ನೀವು ಜಿಲ್ಲಾ ಮಂತ್ರಿ ಆದವರು ಇಲ್ಲಿ ಕೂತ್ಕೊಂಡು ಡಿ ಸಿ ಸೈಡಿಗೆ ತಗೊಂಡು ಎಲ್ಲ ತಾಲೂಕಾ ತಾಲೂಕಾ ತಿರುಗಾಡಿ ಮಾಡಿ ರಿಪೋರ್ಟ್ ತಗೊಂಡು ಬೈ ಹ್ಯಾಂಡ್ ತಗೊಂಡು ಮುಖ್ಯಮಂತ್ರಿ ಅವ್ರು ಕೂತ್ಕೊಂಡು ದುಡ್ಡು ರಿಲೀಸ್ ಮಾಡ್ತಾ ಕೆಲಸ ನಿಮ್ದು ಜಿಲ್ಲಾ ಮಂತ್ರಿದು. ಅದು ಬಿಟ್ಟು ಕೇಸಿ ಏನಪ್ಪಾ ಅಂತ ಹೇಳಿದ್ರೆ ಅಮಿತ್ ಶಾ ಮತ್ತೆ ಏನಪ್ಪ ಮೋದಿ ಅವ್ರು ಏನು ಕತ್ತೆ ಕಾಯ್ತಾ ಇದ್ದಾರೆ ಅಂತಂತೀರಿ. ನಾ ಅಂತೀನಿ, ನೀವು ಒಂದು ಮಂತ್ರಿಯಾಗಿ ಈ ವರ್ಡ್ಸ್ ಯೂಸ್ ಮಾಡಬಾರ್ದು, ನಿಮಗೆ ಶೋಭೆ ತರಲ್ಲ. ಪ್ರಧಾನಮಂತ್ರಿಗೆ, ಗೃಹ ಮಂತ್ರಿಗೆ ಈ ವರ್ಡ್ಸ್ ಏನು ಅಂದಿರಿ, ಕತ್ತೆ ಕಾಯೋದು ಶೋಭೆ ತರಲ್ಲ. ನಾನು ನಿಮಗೆ ಹೇಳ್ತಾ ಇದ್ದೀನಿ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ನೇತಾ ಆದಂಥ ರಾಹುಲ್ ಗಾಂಧಿಯವರು ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ಕೇರಳದಿಂದ ದಕ್ಷಿಣ ಭಾರತ ಎಲೆಕ್ಟ್ ಆಗಿ ಹೋಗಿದ್ದಾರೆ. ಇನ್ನೊಬ್ಬರು ನಿಮ್ಮ ಮಾವನಾದಂಥ ರಾಧಾಕೃಷ್ಣ ದೊಡ್ಡಮನಿಯವರು ಲೋಕಸಭೆಗೆ ಇಲ್ಲಿಂದ ಏನಪ್ಪ ಎಲೆಕ್ಟ್ ಮಾಡಿ ಹೋಗಿದ್ದಾರೆ. ಇವ್ರೇನು ದೆಹಲಿಯಲ್ಲಿ ಕತ್ತಿ ಕಾಯ್ತಾ ಇದ್ದಾರೆ? ಇವ್ರೇನು ಮಾಡ್ತಾ ಇದ್ದಾರೆ ಇವರು? ಅರೆ ಲೋಕಸಭೆ ಗಲಾಟೆ ಮಾಡ್ರಿ, ಅದ್ರ ಮೋದಿ ಅವ್ರು ಜಗಳ ಮಾಡ್ರಿ, ಮೋದಿ ಅವ್ರು ಅಮಿತ್ ಶಾ ಕೂಡ್ರಿ, ಫಂಡ್ಯಾ ಕೊಡಲ್ಲ ಅಂತ ಕಿತ್ತಾಡ್ರಿ, ಪಾರ್ಲಿಮೆಂಟ್ನಲ್ಲಿ ಕುರ್ಚಿ ಕೊಟ್ಟಲ್ಲ ಮಾತಾಡ್ಲಿಕ್ಕೆ ಕೊಟ್ರೆ ನಿಮ್ಗೆ ಸುಮ್ಮನೆ ಕೂಡ್ಲಕ್ಕೆ ಕೊಟ್ರ? ಅದು ಬಿಟ್ಟು ಕೇಸಿ ಬಾಯಿ ಚಪ್ಪಲ ಪ್ರಿಯಾಂಕ್ ಖರ್ಗೆ ನೀವು ಬಂದ್ ಕೇಸಿ ಮೋದಿಗೆ ಬೇದು ಅಮಿತ್ ಶಾ ಬೇರೆದು, ಇದು ಶೋಭೆ ತರಲ್ಲ ಪ್ರಿಯಾಂಕ್ ಖರ್ಗೆ. ಭಾಳ ಚಿಕ್ಕವ್ರು ಇದ್ದೀರಿ ನೀವು.
ರಾಜಕೀಯ ಯೂತ್ ಇರ್ತದೆ, ನಾಳೆಗೆ ಹೋಗ್ತದೆ. ಐದು ವರ್ಷ ಯಾರಿಗೆ ಪರ್ಮನೆಂಟ್ ರಾಜಕೀಯ ಗೂಟ ಕೊಡ್ಲಿಕ್ಕೆ ಆಗಲ್ಲ. ಆದರೆ ಮಾತ ಹೇಳ್ತಕ್ಕಂಥ ಮಾತು ಸರಿ ಇಲ್ಲ. ಮೋದಿಯವರು, ಅಮಿತ್ ಶಾ ಅವರು ದೇಶ ಚಿಂತೆ ಮಾಡ್ತಾರೆ, ದೇಶ ಚಿಂತೆ ಮಾಡಬಾರ್ದ, ಗುಲ್ಬರ್ಗ ಚಿಂತೆ ಮಾಡ್ಬೇಕು ಅವರು. ಗುಲ್ಬರ್ಗ ಚಿಂತೆ ಮಾಡಲಿಕ್ಕೆ ನಿಮ್ಮ ಮಾವನವರು ಎಂ ಪಿ ರಾಧಾಕೃಷ್ಣ ದೊಡ್ಡ ಮಂದಿ ಎಲೆಕ್ಟ್ ಮಾಡಿ ಕಳೆದು ಅವ್ರಿಗೆ ಚಿಂತೆ ಮಾಡಬೇಕು. ಇಲ್ಲಾಂದ್ರೆ ಲೋಕಸಭೆಯವರು ಗಾಂಧಿ ಮಾಡಬೇಕು, ಇಲ್ಲಾಂದ್ರೆ ಆತ್ಮಹತ್ಯೆ ಮಾಡ್ಕೊಂತಿದ್ದು ಹೇಳ್ಬೇಕು. ಏನು ಅನ್ಸಲ್ಲ ಮಾಡಲ್ಲ ಬಿಟ್ಟು ನೀವು ಏನಪ್ಪ ಅಂದ್ರೆ ಕತ್ತಿ ಕಾಯಲಾಗ ಹೋಗ್ತಿದ್ದು ಹೇಳ್ತೀವಿ, ದೊಡ್ಡ ತಪ್ಪು, ಸರಿಯಾಗಿ ಮಾತಲ್ಲ. ಹೀಗೆಲ್ಲ ಮಾತಾಡಬಾರ್ದು. ನೀವು ಇವತ್ತೇನಪ್ಪ ಅಂತ ಹೇಳಿದ್ರೆ ಮಂತ್ರಿ ಆಗಿದ್ರೆ ಜೋರಾಗಿ ಮಾತಾಡ್ದು, ನಾಳೆ ಮಂತ್ರಿ ಹೋದಂತ ಎಲ್ಲಿ ಮಾತಾಡ್ತೀರಿ ನೀವು? ಈಗ ಸರಿ ಕಾಣಲ್ಲ, ಮಾತಾಡು ಆಡಬಾರ್ದು. ಪ್ರಿಯಾಂಕ್ ಖರ್ಗೆ ಅವ್ರು ಮಾತಾಡಬಾರ್ದು, ಸರಿ ಕಾಣಲ್ಲ ಅದನ್ನ ನಾನು ಪ್ರಿಯಾಂಕ ಅವ್ರು ಸಲಹೆ ಕೊಡ್ತಾ ಇದ್ದೀನಿ. ಮತ್ತು ಇದು ಸರ್ವೆ ಆಗೋ ರಿಪೋರ್ಟು ಏನಪ್ಪ ಅಂದ್ರೆ ಅಲ್ಲಿ ಹೋದ್ರೆ ಇಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಮಿಡಿಯೇಟ್ ಸರ್ವೆ ಮಾಡಲ್ಲ. ಇಲ್ಲಿ ಇಮಿಡಿಯೇಟ್ ಸರ್ವೆ ಮಾಡಬೇಕಾಗಿದೆ ಅಂತ ಹೇಳಿ ಬಾದ್ರೆ ಪ್ರಿಯಾಂಕಾ ಅವ್ರು ಐದು ದಿವಸ ಇಲ್ಲಿ ಕೂಡಬೇಕು, ತಾಲೂಕು ತಾಲೂಕು ತಿರುಗಾಡಬೇಕು. ಮುಖ್ಯಮಂತ್ರಿ ಕೂಡ ಇವ್ನು ಹೊಲಿಗೆ ಆ ಪ್ಲೇನಲ್ಲಿ ಹೋದ್ರೆ ಹೆಂಗಾಗ್ತಾರೆ ಈ ಕೆಲಸ? ಇಲ್ಲಿ ಡಿ ಸಿ ಆದವರು ಸಪ್ಪಾಗ್ತಾರೆ. ಅದಕ್ಕೆ
ಸರ್, ಅದು ಅಲ್ಲದೆ ತಾವು ಪ್ರಿಯಾಂಕ್ ಖರ್ಗೆ ಅವರಿಗೆ ಹೇಳ್ತಾ ಇದ್ದೀರಿ, ಅಜಯ್ ಸಿಂಗ್ ಅವರು ಸಹ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರಿದ್ದಾರೆ, ಅವ್ರಿಗೂ ಸ್ವಲ್ಪ ಏನಾದ್ರು ಜಮ್ಮ ಜಿಮ್ಮೆದಾರಿ ಇರ್ಬೋದಲ್ಲ.
ಪ್ರಿಯಾಂಕಾ ಅವರು ಮೇನ್ ಜುಮೇದಾರಿ, ಸೆಕೆಂಡ್ ಕಲ ಏನೋ ಜುಮೇದಾರಿ, ಎಲ್ಲ ಇರ್ತಕ್ಕಂಥ ಒಂಬತ್ತು ಎಮ್ ಎಲ್ ಎಗಳ ಜುಮೇದಾರಿ, ಒಬ್ಬರೇ ಅಲ್ಲ. ಅದರಲ್ಲಿ ಕಲ್ಯಾಣ ಕರ್ನಾಟಕ ಏನೋ ಅವರು ಜುಮೇದಾರಿ ಇದೆ, ಇಲ್ಲ ಅಂತಲ್ಲ. ಬಟ್ ಎಲ್ಲ ಎಲ್ಲ ಎಮ್ ಎಲ್ ಎಗಳ ಜುಮೇದಾರಿ ಇದೆ, ಎಂ ಪಿ ಜುಮೇದಾರಿ ಇದೆ. ನೀವು ಹೋಗಿ ಆಡಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ದುಡ್ಡು ರಿಲೀಸ್ ಮಾಡ್ರಿ ಇಮಿಡಿಯೇಟ್ ಆಗಿ. ರಿಲೀಸ್ ಮಾಡದೆ ಹೋತಂದ್ರೆ ಕೇಂದ್ರ ಕೇಂದ್ರ ಸರ್ಕಾರ ಅವ್ರ ಪಾಲ್ ಕೇಳ್ರಿ, ನೀವು ಪಾಲ್ ಕೇಳ್ರಿ. ಕೊಟ್ಟಿಲ್ಲ ಅಂತ ನಮ್ಮ ಬಿಜೆಪಿ ಎಂ ಪಿಗಳು ಕಳ್ಸಿಕೊಡ್ತೀವಿ ನಿಮ್ಮ ಸಂಗಡ ಮಾತಾಡ್ಲಿಕ್ಕೆ. ನಮ್ಮ ಬಿಜೆಪಿ ನೀವು ಏನು ಕೇಳಿಲ್ಲ, ಕೇಂದ್ರ ಸರ್ಕಾರ ಬರೇ ಟೀಕೆ ಮಾಡ್ತೀರಿ, ಕೇಂದ್ರ ಸರ್ಕಾರದ ಏನಪ್ಪ ಬೇಯ್ತೀರಿ ಅಂತ ಏನು ಹೆಂಗಾಗ್ತದೆ? ನಿಮ್ಮ ಪಾಲ್ ರಾಜ್ಯ ಸರ್ಕಾರದ ಕೊಡ್ರಿ, ಕೊಟ್ಟು ನೀವು ಕೇಂದ್ರ ಸರ್ಕಾರಕ್ಕೆ ಲೆಟರ್ ಕೇಳ್ರಿ, ಅದು ಎಷ್ಟು ಬರ್ತೀರಿ ಕೇಳ್ತೀರಿ ಅಂತ ಕೊಟ್ಟರೆ ನಾನು ಫಾಲೋ ಅಪ್ ಮಾಡ್ಕೆ ಮಾಡಿಸ್ಕೊಡ್ತೇವೆ. ಅದು ಬಿದ್ದು ನೀವು B J P M P ಏನು ಮಾಡ್ಲಿಕ್ಕತ್ತಲ್ಲ ಅಂತ ಹೇಳಿ ಸರಿ ಅಲ್ಲ, ಸರಿ ಮಾತಲ್ಲ, ಶೋಭೆ ತರಲ್ಲ. ನಾವು ಒಂದು ಹೆಕ್ಟರ್ಗೆ ಒಂದು ಹೆಕ್ಟರ್ಗೆ ಮೂವತ್ತು ಸಾವಿರ ರೂಪಾಯಿ ಕೇಳಿದ್ವಿ ನಾವು, ಇಮಿಡಿಯೇಟ್ ಕೊಡ್ತಾ ಕೊಡ್ಬೇಕಂತ ನಾವು ಮನವಿ ಮಾಡ್ಕೊಂಡಿದ್ದೆವು. ಮುಖ್ಯಮಂತ್ರಿಗಳು ಕೂಡ ಈ ತಕ್ಷಣ ಮಾಡದೆ ಹೋದ್ರೆ ಜನಗಳು ಉರುಳಾಕೊಂಡು ಸಾಯ್ತಕ್ಕಂಥ ವಾತಾವರಣ ಕ್ರಿಯೇಟ್ ಆಗ್ತಾ ಇದೆ. ರೈತರಿಗೆ ಇಮಿಡಿಯೇಟ್ ಆಗಿ ಸ್ಪಂದನೆ ಮಾಡಬೇಕು. ಮಾಡದೆ ಹೋದ್ರೆ ದೊಡ್ಡ ಹೋರಾಟ ನಾವು ಬಿಜೆಪಿ ಮಾಡ್ತೀವಿ.
ಸರ್, ಸಾವಿರಾರು ಎಕರೆ ಭೂಮಿ ಹಾಳಾಗಿದೆ, ಸರ್ವೆ ಮಾಡ್ಲಿಕ್ಕೆ ಸಮಯ ಬೇಕಲ್ಲ.
ಸರ್ವೆ ಮಾಡೋದು ಎಷ್ಟು ಸಮಯ? ಒಂದ್ ದಿವಸ ಎರಡು ದಿವಸ. ನಿಮ್ಮಲ್ಲಿ ತಾಲೂಕಾ ಲೆವೆಲಲ್ಲಿ ವಿ ವಿ ಎ ಇದ್ದಾರೆ,
ಈಗ ಸಿ ಎಂ ವೀಕ್ಷಣೆ ಮಾಡಿ ಎರಡೇ ದಿವಸ ಐತೆ, ರಿಸಲ್ಟ್ ಬರ್ತದೆ ಎರಡೇ ದಿವಸ.
ಎರಡು ದಿವಸ ಆಯ್ತು. ಹಾ, ಮತ್ತು ಇಲ್ಲ ಕರೆಕ್ಟ್ ಗೊತ್ತಿಲ್ಲ.
ಸಮೀಕ್ಷೆ ಸಾವಿರಾರು ಎಕರೆ ಹಾಳಾಗ್ಯದ ಭೂಮಿ.
ಇಲ್ಲ, ಹಾಳಾಗಿದೆ ಅಂದ್ರೆ ನಿಮ್ ನಮ್ ಪ್ರತಿ ವಿಲೇಜ್ನಲ್ಲಿ ತಲಾಟಿ ಇದ್ದಾರೆ, ಪ್ರತಿ ವಿಲೇಜ್ನಲ್ಲಿ ಗಿರ್ದಾವ್ರು ಇದ್ದಾರೆ, ತಲಾಟಿ ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ. ಹಾ, ಎನ್ ಡಿ ಆರ್ ರಿಪೋರ್ಟ್ ಬೇಕು. ಎನ್ ಡಿ ಆರ್ ರಿಪೋರ್ಟ್ ನೀವು ಕೇಳಿ ರಿಪೋರ್ಟ್ ಕೇಳಿ, ಎನ್ ಡಿ ರಿಪೋರ್ಟ್ ಕೊಡ್ಲಾರ್ದೆ ಎನ್ ಡಿ ಆರ್ ರಿಪೋರ್ಟ್ ಹೆಂಗೆ ಕೊಡ್ತಾರೆ ಅವರು? ಅವ್ರು ನೀವು ಸ್ಟೇಟ್ ಗೌರ್ಮೆಂಟ್ದವರು ಸೆಂಟ್ರಲ್ ರಿಕ್ವೆಸ್ಟ್ ಮಾಡ್ಲಾರ್ದೆ ಎನ್ ಡಿ ಆರ್ ಅವ್ರು ಯಾಕೆ ಕೊಡ್ತಾರೆ ಅವರು? ಅವ್ರಿಗೆ ಏನದ ನೀವು ಕೇಳಬೇಕು, ಹಿಂಗೆ ಹಿಂಗಾಗಿದೆ ಕೇಳಿದ್ರೆ ಕೊಡ್ತಾರೆ ಅವರು. ಕೊಡ್ಕೊಡ ಬಸ್ ಸರ್ವೆ ಮಾಡೋದು ನೋಡ್ರಿ. ನೀವು ಮುಖ್ಯಮಂತ್ರಿ ಸಂಘ, ನೀವು ಪ್ರಿಯಾಂಕಾ ಪ್ರಿಯಾಂಕ್ ಖರ್ಗೆ ಅವರು ನೀವು ಏನಪ್ಪಾ ಅಂತ ಹೇಳಿದ್ರೆ ಬೆಂಗಳೂರಿಗೆ ಸೇರ್ಕೊಂಡ್ರೆ ಆಗಲ್ಲ. ಪ್ರಿಯಾಂಕ್ ಖರ್ಗೆ ಇಲ್ಲಿ ಕೂಡ್ಬೇಕು, ಐದು ದಿವಸ ಇಲ್ಲಿ ಕೆಲಸ ಮಾಡಬೇಕು, ಸರ್ವೆ ಮಾಡಿಸ್ಬೇಕು, ಬೈ ಹ್ಯಾಂಡ್ ಫೈಲ್ ತೊಗೊಂಡು ಹೋಗ್ಬೇಕು. ಏನೋ ಬೈ ಹ್ಯಾಂಡ್ ಹೋಗ್ಬೇಕು ರೀ ಮುಖ್ಯಮಂತ್ರಿ ಬಲ್ಲಿ, ರಿಲೀಸ್ ಮಾಡಬೇಕು. ಬೈ ಹ್ಯಾಂಡ್ ತೊಗೊಂಡು ಡೆಲ್ಲಿ ಹೋಗ್ಬೇಕು, ರಿಲೀಸ್ ಮಾಡಬೇಕು. ಅದು ಬಿಟ್ಟು ಕೇಸಿ ಗುಲ್ಬರ್ಗ ಬರೋಣ ಮೋದಿ ಶಾಗ್ ಬೇಯ್ದೋದು ಸರಿ ಕಾಣಲ್ಲ. ಸುಮ್ಮ ಬಾಯಿ ಚಪ್ಪಲಕ್ಕೆ ಬೇಯ್ತಾ ಇದ್ದೀರಿ, ಸುಮ್ಮನೆ ಪಾಪ ಹಳ್ಳಿ ಜನರಿಗೆ ಟರ್ನ್ ಮಾಡ್ತಾ ಇದ್ದೀರಿ ನೀವು ವೋಟಿಂಗ್ ಪ್ಯಾಟರ್ನ್ಸ್ ಅಲ್ಲಿ, ಅವ್ರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದೀರಿ. ಮಿಸ್ಗೈಡ್ ಮಾಡಬೇಡಿ, ಜನಗಳು ಭಾಳ ಹುಷಾರಾಗ್ಯಾರೆ, ಮಾಡಬೇಡಿ, ಮಾಡಿ ಸರಿ ಇಲ್ಲ. ರಿಪೋರ್ಟ್ ಈಗ ಎತ್ತಾದ್ರೆ ಬಾರ್ಕೋಲ್ ಹಿಡಿದ್ರೆ ಎತ್ತ ನಡೀತಾ ನಡೆಯಂಗಿಲ್ಲ. ಇಲ್ಲಿ ಮಂತ್ರಿ ಬಾರ್ಕೋಲ್ ಹಿಡ್ಕೊಂಡು ಕೂತ್ರೆ ಎಲ್ಲ ಅಡ್ಮಿನಿಸ್ಟ್ರೇಟ್ ಟಕ್ ಅಂತ ಕೆಲಸ ಮಾಡ್ತಾರೆ. ಇವ್ರು ಮಾಡಲ್ಲ. ನಾನು ಮಂತ್ರಿ ಕೆಲಸ ಮಾಡೀನಿ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮಂತ್ರಿ ಕೂತೆ ಚಡ್ರೆ ಓಡ್ತಾ ಇಲ್ಲ, ಓಡಂಗಿಲ್ಲ. ಅದು ಪ್ರಿಯಾಂಕ ಅವ್ರು ತಿಳಿದು ಮಾಡಬೇಕು. ಅವರು ಹೋದಲ್ಲಿಂದ ಇದು ಜಿಲ್ಲಾ ಹಾಳಾಗ್ತಾ ಇದೆ, ಸರಿಯಾಗಿ ಕೆಲಸ ಆಗ್ತಾ ಇಲ್ಲ. ತಕ್ಷಣ ಏನಪ್ಪ ರಿಲೀಫ್ ಮಾಡ್ತಾರೆ ಕೆಲಸ ಮಾಡಬೇಕು.
ಈ ಕೇಂದ್ರ ಸರ್ಕಾರ भी ಸಹಾಯ ಮಾಡ್ಬೇಕು.
ಅದೇ ನೀವು ಕೇಳಲ್ಲ, ಸ್ಟೇಟ್ ಗೌರ್ಮೆಂಟ್ ನಿಮ್ಮ ಮುಖ್ಯಮಂತ್ರಿ ಯಾಕೆ ಮಾಡ್ಯಾರ? ಮುಖ್ಯಮಂತ್ರಿ ರಾಜ್ಯದ ಅಂದ್ರೆ ಜವಾಬ್ದಾರಿ ನೀವು ಕೇಳಬೇಕು. ಮುಖ್ಯಮಂತ್ರಿ ಇಷ್ಟು ನಾವು ಕೊಡು, ಮುಖ್ಯಮಂತ್ರಿ ಪ್ರಿಯಾಂಕ ಖರ್ಗೆ ಹೇಳಬೇಕು. ಕೇಳ ಇವರು ಹೇಳಲ್ಲ, ಅವರು ಕೇಳಲ್ಲ, ಸುಮ್ಮನೆ ಬೇಯ್ತಾನಾಗ. ಮುಖ್ಯಮಂತ್ರಿ ಲೆಟರ್ ಪ್ರಧಾನಮಂತ್ರಿಗೆ ಬರೆದು ನಮಗೊಂದು ಕಾಪಿ ಕೊಡ್ಲಿ, ಬಿಜೆಪಿದವ್ರಿಗೆ, ರಾಜ್ಯದ ವಿಜೇಂದ್ರ ಕಾಪಿ ಕೊಡ್ಲಿ, ಇಷ್ಟು ಕೊಟ್ಟಿದ್ದೇವೆ ಅಂತ. ನಾವು ನಾವು ಏನಪ್ಪ ನಮ್ಮ ಕೇಳ್ತಾರೆ, ನೀವು ಕೇಳೋದು ನಾವು ಕೇಳೋಕ್ಕಾಗಲ್ಲ. ಹೆಡ್ ಯಾರು ರಾಜ್ಯದ ಮನೆ ಯಜಮಾನ ಯಾರು? ಕರ್ನಾಟಕ ರಾಜ್ಯದ ಮನೆ ಯಜಮಾನ ಸಿದ್ದರಾಮಯ್ಯ, ಸೆಕೆಂಡ್ ಯಜಮಾನ ಪ್ರಿಯಾಂಕ ಖರ್ಗೆ. ನೀವು ಕೇಳಲಾರ್ದೇ ಬೈತೀರಂತ ಏನು ಯಾಕೆ ಬೈತೀರಿ ಸುಮ್ಮನೆ ನೀವು? ಅದು ಕೇಳ್ರಿ, ಅವ್ರು ಕೊಟ್ಟಿಲ್ಲ ಅಂದ್ರೆ ಆಮೇಲೆ ಏನಪ್ಪಾ ಅಂದ್ರೆ ನೀವು ಬೇಯ್ಬೇಡ್ರಿ. ರಾಹುಲ್ ಗಾಂಧಿ ಅಪೋಸಿಷನ್ ಲೀಡರ್, ರಾಧಾಕೃಷ್ಣ ದೊಡ್ಡ ಮನೆ, ನೀವು ಬೇರೆ ಪಾರ್ಲಿಮೆಂಟ್ದಾಗ ನೀವು ಯಾಕೆ ಬೈತೀರಿ? ನೀವು ರಾಧಾಕೃಷ್ಣ ಯಾಕೆ ಎಲೆಕ್ಟ್ ಮಾಡಿ ಕಳಿಸ್ತೀರಿ? ಸುಮ್ಮನೆ ಕೂಡಲೇ ಕಳಿಸ್ತೀರಿ. ಬಿ ಜೆ ಪಿದವರು ಚಲೋ ಇಲ್ಲ ಅಂತ ಕಳಿಸ್ತಿರಲ್ಲ, ನೀವು ಸುಮ್ಮನೆ ಕೂತಾರಲ್ಲ, ಅವ್ರು ಯಾಕೆ ಮಾತಾಡಲ್ಲ? ಒಂದು ಮಾತಾಡಾರ ರಾಧಾಕೃಷ್ಣ ಅವರು, ಒಂದು ಮಾತು ಆಡಿಲ್ಲ, ಬರೀ ಪ್ರಿಯಾಂಕಾ ಮಾತಾಡ್ತಾರೆ. ಪ್ರಿಯಾಂಕಾ ಎಮ್ ಎಲ್ ಎ ಮಾಡಿದ್ದು ರಾಜ್ಯದ ಕೆಲಸ ಮಾಡ್ಲಿಕ್ಕೆ, ರಾಧಾಕೃಷ್ಣ ದೊಡ್ಡ ಮನೆ ಕೆಲಸ ಮಾಡಿದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಏನೋ ಭಾರತ ದೇಶದ ಕೆಲಸ ಮಾಡ್ಲಿಕ್ಕೆ. ಇವ್ರು ಬಿಟ್ಟು ಭಾರತ ಇವನೇ ಕಸ್ಕೋತಾನ, ರಾಜ್ಯದ ಇವ್ರಿಗೆ ಕಸ್ಕೋತಾನ. ಇವ್ರ ಡಿಪಾರ್ಟ್ಮೆಂಟ್ಲೆ ದುನಿಯಾದೇನಪ್ಪ ಅಂದ್ರೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ ದುನಿಯಾದ ಪ್ರಾಬ್ಲಮ್ ಇದು ಸರಿ ಮಾಡ್ಲಿಕ್ಕೆ ಹೇಳಿ ಪ್ರಿಯಾಂಕಾ ಖರ್ಗೆ ಮಾಡ್ತಾ ಅಂತ ಹೇಳಿದ್ರು. ಮೂವತ್ತು ಸಾವಿರ ರೂಪಾಯಿ ಒಂದು ಹೆಕ್ಟರ್ಗೆ ನಾವು ಕೇಳಿದೆವು, ಇದು ತಕ್ಷಣ ಬಿಡುಗಡೆ ಮಾಡಬೇಕು. ಮಾಡದೆ ಹೋದ್ರೆ ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿ ಪಕ್ಷದ ಹೋರಾಟ ಮಾಡ್ತೇವೆ ನಾವು.